ಹೊನ್ನಾಳಿ ಜೋಡಿ ಸಂಗೀತ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಇವತ್ತು ಕನ್ನಡ ಅಭಿನಯ ಗೀತೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ಹೊಸಬ್ರು ಯಾರಿದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ, ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನೀವು ನನ್ನ ವಿಡಿಯೋನ ಬೇಗ ನೋಡ್ಬೋದು. ಬನ್ನಿ, ಹಾಗಾದರೆ ತಡ ಮಾಡೋದು ಬೇಡ, ಈ ಅಭಿನಯ ಗೀತೆಯನ್ನು ನೋಡ್ಕೊಂಡು ಬನ್ನಿ. ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೋಗ್ತಾಳೆ ಇವಳು, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡಂಗ್ ಬೈತಾಳೆ, ಇವಳು ಗಂಡಂಗ್ ಬೈತಾಳೆ. ಕಾಟನ್ ಸೀರೆ ತಂದು ಕೊಟ್ರೆ ಒಲ್ಲೆ ಅಂತಾಳೆ, ರೇಷ್ಮೆ ಸೀರೆ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ, ಇವಳು ನಲಿ ನಲಿದಾಡ್ತಾಳೆ. ಹಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೋಗ್ತಾಳೆ ಇವಳು, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡಂಗ್ ಬೈತಾಳೆ, ಇವಳು ಗಂಡಂಗ್ ಬೈತಾಳೆ. ಗಾಜಿನ ಬಳೆ ತಂದು ಕೊಟ್ರೆ ಒಲ್ಲೆ ಅಂತಾಳೆ, ಬಂಗಾರದ ಬಳೆ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ, ಇವಳು ನಲಿ ನಲಿದಾಡ್ತಾಳೆ. ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೋಗ್ತಾಳೆ ಇವಳು, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡಂಗ್ ಬೈತಾಳೆ, ಇವಳು ಗಂಡಂಗ್ ಬೈತಾಳೆ. ಮಣಿ ಸರ ತಂದು ಕೊಟ್ರೆ ಒಲ್ಲೆ ಅಂತಾಳೆ, ಬಂಗಾರ ಸರ ತಂದು ಕೊಟ್ರೆ ಕುಣಿ ಕುಣಿದಾಡ್ತಾಳೆ, ಇವಳು ನಲಿ ನಲಿದಾಡ್ತಾಳೆ. ಮಂಡೆ ಮೇಲೆ ಅಂಡೆ ಹೊತ್ಕೊಂಡು ನೀರಿಗೋಗ್ತಾಳೆ ಇವಳು, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡಂಗ್ ಬೈತಾಳೆ, ಇವಳು ಗಂಡಂಗ್ ಬೈತಾಳೆ. ಮಾಮೂಲಿ ವಾಚು ಕೊಡ್ಸಿದ್ರೆ ಇವಳು ಒಲ್ಲೆ ಅಂತಾಳೆ, ಸ್ಮಾರ್ಟ್ ವಾಚ್ ಕೊಡ್ಸಿದ್ರೆ ಇವಳು ಕುಣಿ ಕುಣಿದಾಡ್ತಾಳೆ, ಇವಳು ನಲಿ ನಲಿದಾಡ್ತಾಳೆ. ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೋಗ್ತಾಳೆ ಇವಳು, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡಂಗ್ ಬೈತಾಳೆ, ಇವಳು ಗಂಡಂಗ್ ಬೈತಾಳೆ. ಬಟ್ಟೆ ಡಾಬು ಕೊಡ್ಸಿದ್ರೆ ಇವಳು ಒಲ್ಲೆ ಅಂತಾಳೆ, ಇವಳು ಬಂಗಾರ ಡಾಬು ಕೊಡ್ಸಿದ್ರೆ ಇವಳು ಕುಣಿ ಕುಣಿದಾಡ್ತಾಳೆ, ಇವಳು ನಲಿ ನಲಿದಾಡ್ತಾಳೆ. ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೋಗ್ತಾಳೆ ಇವಳು, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡಂಗ್ ಬೈತಾಳೆ, ಇವಳು ಗಂಡಂಗ್ ಬೈತಾಳೆ. ಕಿವಿಗೆ ಓಲೆ ತಂದು ಕೊಟ್ರೆ ಒಲ್ಲೆ ಅಂತಾಳೆ, ಸುಂದರವಾದ ಜುಮ್ಕಿ ಕೊಟ್ರೆ ಕುಣಿ ಕುಣಿದಾಡ್ತಾಳೆ, ಇವಳು ನಲಿ ನಲಿದಾಡ್ತಾಳೆ. ಮಂಡೆ ಮೇಲೆ ಹಂಡೆ ಹೊತ್ಕೊಂಡು ನೀರಿಗೋಗ್ತಾಳೆ ಇವಳು, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಗಂಡಂಗ್ ಬೈತಾಳೆ, ಇವಳು ಗಂಡಂಗ್ ಬೈತಾಳೆ. ಫೇರ್ ಅಂಡ್ ಲವ್ಲಿ ತಂದು ಕೊಟ್ರೆ ಒಲ್ಲೆ ಅಂತಾಳೆ, ಲಿಪ್ಸ್ಟಿಕ್ ತಂದು ಕೊಟ್ರೆ ಇವಳು ಕುಣಿ ಕುಣಿದಾಡ್ತಾಳೆ, ಇವಳು ನಲಿ ನಲಿದಾಡ್ತಾಳೆ.
ನಾನು ಮಾಡಿರುವಂಥ ಈ ಅಭಿನಯ ಗೀತೆ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರೂ ಕೂಡ ಧನ್ಯವಾದಗಳು. ಬಾಯ್ ಬಾಯ್.